ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಎಲ್ಲರಿಗೂ ಸಹ 79th independence ಡೇದ ವಿಶಸ್ ಹೇಳ್ತಾ ಈ ಒಂದು ನನ್ನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆನೇ ಬೈಸ್ಕೋದ್ರ ಮುಖಾಂತರ ನನ್ನ ಈ ಒಂದು ಡೇ ಶುರು ಆಯಿತು ಅಂತಲೇ ಹೇಳ್ಬೋದು. ಸೊ ಗಾಡಿ ತೊಗೊಂಡು ಹೋಗ್ತಾ ಇದ್ವಿ. ಅದರಲ್ಲಿ ಬೇರೆ ಇವತ್ತು ಇಂಡಿಪೆಂಡೆನ್ಸ್ ಡೇ ಅಲ್ವಾ? ಸೊ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡೋಕ್ಕೆ VIP ಗೆಸ್ಟ್ಗಳೆಲ್ಲ ಹೋಗ್ತಾಯಿದ್ರು. ಸೊ ರೋಡಲ್ಲಿ ನಾವು ಹೋಗ್ಬೇಕಾದ್ರೆ ಅಲ್ಲೆಲ್ಲ ಟ್ರಾಫಿಕ್ ಪೊಲೀಸ್ ಬೈದ್ಬಿಟ್ಟು ಸೈಡಿಗೆ ನಿಂದ್ರಿಸ್ಬಿಟ್ರು. ಸೊ ಮತ್ತಿನ್ನೇನು ಮಾಡೋದು, ಬೈಸ್ಕೊಂಡು ಸೈಡಿಗೆ ಬಂದು ನಿಂತ್ಕೊಂಡ್ವಿ VIP ಗೆಸ್ಟ್ಗಳೆಲ್ಲ ಹೋಗೋವರೆಗೂ. ಹೋಗಾದ್ಮೇಲೆ ನಿಧಾನಕ್ಕೆ ಹೋಗೋಣ ಅಂತೇಳಿ. ಇವರಲ್ಲ, ಇನ್ನೊಬ್ಬರು ಈ ಕಡೆ ಸೈಡ್ ಇದ್ದರು. ಅವರು ಫುಲ್ ಜೋರಾಗಿ ಬೈದ್ಬಿಟ್ರು, ಅಮ್ಮ ನಿನ್ನ ಬುದ್ಧಿಗಿದ್ದಿ ಐತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಇರಲಿ ಬಿಡು ಅಂತ ಸುಮ್ಮನೆ ಆದೆ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಇಡ್ಲಿ ಮಾಡಿದ್ವಿ. ತೆಗಿಯೋಕ್ಕೆ ಬರ್ತಾ ಇಲ್ಲ, ಸೊ ತೆಗಿತೀನಿ ಇವಾಗ. ಇಡ್ಲಿ ಮತ್ತು ಸಾಂಬಾರು ಮಾಡಿದ್ವಿ, ಚಟ್ನಿ ಏನೂ ಮಾಡಿಲ್ಲ. ಸೊ ನಮ್ಮ ಅತ್ತೆ ಏನೋ ಕೆಲಸ ಮಾಡ್ತಾಯಿದ್ದಾರೆ. ಸೊ ಬನ್ನಿ ಹೊರಗಡೆ ತೋರಿಸ್ತೀನಿ ನಿಮಗೆ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ತೋರಿಸ್ತಿದ್ದೆ ನಮ್ಮ ಮನೆ ಮುಂದೆ ತಗ್ಗೊಡ್ದಿದ್ರು ಅಂತ. ರೋಡೆಲ್ಲ ಹೆಂಗಾಗಿದೆ ನೋಡಿ. ಸೊ ಇವಾಗ ಒಳಗಡೆ ಹೋಗೋಣ. ಇದು ನಂದು ಮಕ್ಕಳು ಇಬ್ಬರು ಒಂದೊಂದು ಮನಿ ಪ್ಲ್ಯಾಂಟ್ ಹಾಕಿರೋದು. ನೋಡೋಣ ನಂದೇ ಚೆನ್ನಾಗಿ ಬರುತ್ತಾ ನಿಂದೇ ಚೆನ್ನಾಗಿ ಬರುತ್ತಾ ಅಂತೇಳಿ ಅವ್ರು ಹಾಕಿರೋದಾರೆ ನೋಡಿ. ಅಲ್ಲಿ ನಮ್ಮ ಮನೆ ಹತ್ರ ಒಬ್ಬರು ಮನೆ ಕಟ್ತಾಯಿದ್ರು, ಅವರು ಉಸ್ಕು ತೊಗೊಂಡು ಬಂದಿದ್ದರು. ಅದರಲ್ಲಿ ಅವರು ಶಂಖ ಮತ್ತು ಚಿಕ್ಕ ಚಿಕ್ಕ ಸ್ಟೋನ್ಸ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಅವರು ಒಂದು ಮನಿ ಪ್ಲ್ಯಾಂಟ್ ಏನು ಹಾಕಿದ್ದಾರೆ ಅದರೊಳಗಡೆ ಅವ್ರು ಹಾಕ್ಕೊಂಡಿದ್ದಾರೆ. ಸೊ ಇವತ್ತು ಆಗಸ್ಟ್ 15 ಅಲ್ಲ, ಹಂಗಾಗಿ ನಾವು ತುಂಬ ಆಫರ್ ಇರುತ್ತೆ ಅಂತೇಳಿ D ಮಾರ್ಟ್ಗೆ ರೇಷನ್ ತೊಗೊಂಡು ಬರೋಕ್ಕೆ ಹೋಗಿದ್ವಿ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಯಪ್ಪ ಜನ ಜಾತ್ರೆ ಅಂತ ಎಷ್ಟು ಜನ ಬಂದಿದ್ರು ಅಂದರೆ ತುಂಬ ಜನ ಬಂದಿದ್ದರು. ನಮ್ಗೆ ಒಳಗಡೆ ಓಡಾಡೋಕ್ಕೆ ಜಾಗ ಸಹ ಸರಿ ಹೋಗಿಲ್ಲ. ಸೊ ಆಫರ್ ಅಂತೇಳಿ ತುಂಬ ಜನನೇ ಬಂದಿದ್ರು.
ಏನ ಏನ್ ಬೇಕಂತ ತಿಂದಾಳಕ್ಕಿ.
ಸ್ಟಾರ್ಟ್ ಟ್ರಾಲಿ ಹೋಗೋದು ಸಹ ಅಷ್ಟು.
ಲಾಸ್ಟ್ ಟೈಮ್ ತಿಂದಿ ಚೆನ್ನಾಗಿರ್ಲಿಲ್ಲಲ್ಲ.
ಸೊ ಒಳಗಡೆ ಹೋಗಿದ ತಕ್ಷಣ ನಮ್ಗೆ ಜಾಗನೇ ಇಲ್ಲ, ಯಾರ್ಯಾರು ಎಕಡೆ ಕಡೆ ಹೋದ್ವೋ ಗೊತ್ತೇ ಆಗಲಿಲ್ಲ. ಒಂದೊಂದ್ಸಲ ನನ್ಗೆ ಅನ್ಸುತ್ತೆ ಜನ ಮರಳೋ ಜಾತ್ರೆ ಮರಳೋ ಗೊತ್ತಿಲ್ಲ, ಈ ಒಂದು ಆಫರ್ ಅನ್ನೋ ಒಂದು ಇದು ಇಟ್ಕೊಂಡು ನಮ್ಮನ್ನ ಹೆಂಗೆ ಮೋಸ ಮಾಡ್ತಾರಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಏನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಆಸೆ, ಮನುಷ್ಯ ಅಂದಮೇಲೆ ಆಸೆ, ಆಸೆಗೆ ಮಿತಿ ಇಲ್ಲ ಅಂತಾರಲ್ಲ, ಆ ಥರ ಆಸೆ ನೋಡಿ. ಆಫರ್ ಅನ್ನೋ ಆಸೆಗೆ ಹೋಗಿ ಒಂದು ತಗೊಳಕ್ಕೆ ಹೋಗಿ ಏನಿಲ್ಲ ಅಂದ್ರೂ ಎಷ್ಟು ತೊಗೊಂಡಿದ್ದೀವೇನೋ ಅನ್ನೋ ಥರ ಆಯಿತು. ಸೊ ಹಂಗೆ ತಗೊಳ್ತಾ ತಗೊಳ್ತಾ ಅದು ಇದು ಜಾಸ್ತಿನೇ ತಗೊಳ್ತಾ ಹೋದ್ವಿ. ನಾವೇನು ತಗೋಬೇಕು ಅಂತೇಳಿ ಹೋಗಿದ್ವಲ್ಲ ಅದಕ್ಕಿಂತ ಇನ್ನೂ ಜಾಸ್ತಿನೇ ತಕ್ಕೊಂತ ಹೋದ್ವಿ. ಮತ್ತು ಹೆಂಗಾಗಿತ್ತು ಅಂತಂದರೆ ನಾವು ಯಾವಾಗಲೂ ಹೋಗೋ ಥರನೇ ಬೇರೆ ಇರ್ತಿತ್ತು. ಸೊ ಇವತ್ತೇ ಬೇರೆ ಅನಿಸ್ತು. ಯಾವ್ಯಾವ ಕಡೆ ಹೆಂಗೆ ಹೆಂಗೆ ಹೋಗ್ತಾ ಇದ್ದೀವಿ, ಹೆಂಗೆ ಹೆಂಗೆ ಪಾಸ್ ಆಗ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಹಾಂ, ಲಿಟರ್ಲಿ ಏನು ತೊಗೊಳ್ಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಸೊ ತೊಗೊಳಕ್ಕೆ ಬಂದಿರೋದೇ ಮರ್ತು ಹೋಗ್ತಾ ಇತ್ತು ಅಷ್ಟು ಜನರನ್ನ ನೋಡಿ. ಸೊ ಎಲ್ಲೆಲ್ಲಿ ಏನೇನು ಇದಾವೆ ಅಂತಲೇ ತುಂಬ ಕನ್ಫ್ಯೂಸ್ ಕನ್ಫ್ಯೂಸ್ ಆಗ್ತಾ ಇತ್ತು. ಏನೋ ಒಂಥರ ಚೇಂಜ್ ಚೇಂಜ್ ಅನ್ನಿಸ್ತಾ ಇತ್ತು. ಸೊ ನಮ್ಗೆ ಬೇಕಾಗಿರೋ ಐಟಮ್ ಎಲ್ಲಿದಾವಪ್ಪ ಅನ್ನೋ ಥರ ಆಯಿತು. ಸೊ ಅಂತೂ ಇಂತೂ ಎಷ್ಟಾಗುತ್ತೋ ಅಷ್ಟು ರೇಷನ್ ಮುಗಿಸ್ಕೊಂಡು, ಅದಕ್ಕಿಂತ ಜಾಸ್ತಿ ರೇಷನ್ ತಗೊಂಡು ಆಯಿತು, ಬಿಲ್ಲಿಂಗ್ ಕೌಂಟ್ರಿಗೆ ಬಿಲ್ ಮಾಡಿಸ್ಕೊಳ್ಳೋಕ್ಕೆ ಬಂದ್ವಿ. ಆಮೇಲೆ ಗೊತ್ತಾಗುತ್ತೆ ಮನೆಗೆ ಹೋದ್ಮೇಲೆ ಕರೆಕ್ಟಾಗಿ ಮಾಡಿದ್ದೀವೋ ಇಲ್ಲ ಅಂತೇಳಿ.
ನಡಿ ಆಯ್ತು.
ಸೊ ತಗೊಂಡು ಬಂದಿರೋ ಬಾಕಿನೂ ಜಾಸ್ತಿ ಶಾಪಿಂಗ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಫೈನಲಿ ಶಾಪಿಂಗ್ ಮುಗೀತು. ಇವಾಗ ಮನೆಗೆ ಹೋಗುವಂತಹ ಸಮಯ.
ಬಿದ್ದಿ. ಸ್ವಲ್ಪ ಕೆಳಗೆ ಮಾಡು, ಸ್ವಲ್ಪ ಕೈ ನಾ ಮಾಡ್ತೀನಿ ಬಿಡು.
ಮುಚ್ಚು, ಗಟ್ಟಿ ಮುಚ್ಚು, ಮುಚ್ಚಲ್ಲ. ನಡಿ. ಅವಾ ದೇವರೇ, ನಡ್ರಿ ಒಳಗ್. ಜಲ್ ಜಲ್ ನಡೀರೋ, ಹಸ್ವಾಗ್ಯದ. ಅವ್ವಾ ದೇವ್ರೆ. ನಾ ದೋಸೆ ತಿನ್ನೋದು ಟಾಯ್ಲೆಟ್ಗೆ ಹೋಗ್ಬಿಟ್ಟು ಹೊಟ್ಟೆ ಖಾಲಿ ಆಗ್ಬಿಟ್ಟು.
ಸೊ ಬಂದಿರೋದೇ ಶಾಪಿಂಗಿಗೆ 3 ಓ ಕ್ಲಾಕ್ ಬಂದಿದ್ದೀವಿ. ಮನೆಗೆ ಹೋಗೋಷ್ಟಿಗೆ 6:30 ಆಯಿತು. ಅಷ್ಟು ಜನ ಜಂಗುಳಿಯಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ.
ಹಂಗ್ಯಾಕ ಸುಸ್ತಾಯ್ತಾ ಶಾಪಿಂಗ್ ಮಾಡಿ? ಅಮ್ಮ ದೇವ್ರೆ, ಹೆಂಗ್ ಹೊತ್ಕೊಂಡು ಹೋಗ್ಬೇಕು? ತಾ, ನಾ ತಗೊಂಡು ಹಳ್ಳು ಇರೋದ.
ಯಪ್ಪ, ತಗೊಂಬರ್ರಿ ತಗೊಂಬರ್ರಿ. ಶೈನಿಗೆ ಒಜ್ಜೆ ಇರೋದು ಕೊಡು. ಏ ನಡಿ, ಪಟ ಪಟ ಅಂತ ನಡೀರಿ.
ಅದು ನಿಮ್ಮ ಅಮ್ಮ ಕೊಡು, ಅದು.
ಅಂತ ಅಂತ ಇದು ನೀ ತಗೋ, ನಾನು ಬೇಗ ತಾ. ಏ ಹರಿತು. ಸರಿ ಅಷ್ಟೇ. ಕೆಳಗಿಡ್ಬೇಡ ಕಂದ. ಯಪ್ಪಲೇ, ಹರಿತು ಶೈನು, ಹರಿದೋಯ್ತು. ಏ ನಡಿ, ಇದು ಬ್ಯಾಗ್ ತಗೊಂಡು ನಡಿ, ಇಲ್ಲ ಇಬ್ರು ಬೈಸ್ಕೊಂತೀನಿ ನೋಡಿ ಅಡನ ಹತ್ರ. ಫುಲ್ ಲೈಟ್ ವೆಯ್ಟ್ ಗೊತ್ತಾ? ಹರಿದೇ ಹೋಯ್ತು ಬ್ಯಾಗ್ ಎತ್ಕೊಂಡು ಬರೋಷ್ಟಿಗೆ. ಅಯ್ಯ. ಏಯ್ ತಗೊಂಡೋಗ್ ನಡಿ. ಇದು ಝೂಡಿಯೋದು ಶಾಪಿಂಗ್ ಮಾಡಿರೋ ಬ್ಯಾಗ್. ಏನೇನು ತೊಗೊಂಡು ಅಂತ ತೋರಿಸ್ತೀವಿ. ಅವ್ವ. ಹರ್ದೋಯ್ತು bag. ವಜ್ಜೆ ತಗೊಳ್ಳಿಲ್ಲ. ಡೋರ್ ತೆಗಿ. ಹೌದಲ್ಲ ಅಶ್ಲಿ, ನೋಡಿ ಎಷ್ಟು ಇದೊಂದು ಬ್ಯಾಗ್ ನೋಡಿದ್ರೆ ಇದು ಹರಿದೇ ಹೋಯ್ತು.
1, 2, 3, 4, 5, 5 ಬ್ಯಾಗ್ಸ್.
ಏನು?
ಅಲ್ಲಿ ನಾವು ಡಿ ಮಾರ್ಟಿಗೆ ಹೋಗಿ ಲೈಕ್ ನೋಡಿ ಎಷ್ಟು ಶಾಪಿಂಗ್ ಮಾಡಿದ್ದೀವಿ, ಗ್ರೋಸರಿ ಐಟಮ್ಸ್ ಎಲ್ಲ ತೊಗೊಂಡಿದ್ದೀವಿ ಅಂತ ನೋಡಿ. ಬಿಲ್ ಕಾಣಿಸ್ತಾ ಇದೆಯಲ್ಲ, ಇಷ್ಟೊಂದು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಯಪ್ಪ, ಇಷ್ಟು ಐಟಮ್ಸ್ ತೊಗೊಂಡಿದ್ದೀವಿ. ಟೋಟಲ್ ಬಿಲ್ ಎಷ್ಟಾಗಿದೆ ಅಂದರೆ ತೋರಿಸ್ತೀನಿ ನೋಡಿ, ಟೋಟಲ್ ಬಿಲ್ ಎಷ್ಟಾಗಿದೆ ಅಂತ ಕಾಣಿಸ್ತಾ ಇದೆಯಲ್ಲ. ಇಷ್ಟೊಂದು ಐಟಮ್ಸ್ನ ತಗೊಂಡು ಬಂದಿದ್ದೀವಿ. ಇಷ್ಟೊಂದು ಐಟಮ್ಸು ಲಾಸ್ಟ್ ಫೈನಲ್ ಆಗಿ ನಾವು ಪೇಡ್ ಮಾಡಿ ಬಂದಿರೋ ಅಂಥದ್ದು ಕಾಣಿಸ್ತಾ ಇದೆನಾ? 11,924 rupees, ಅಂದರೆ 12,000ಗೆ 76 ರುಪೀಸ್ ಕಮ್ಮಿ. ಸೊ ಇಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಮತ್ತು ಅದರಲ್ಲಿ ಬೇರೆ ಇವನು ಕೊಡ್ತಾನೆ ಸೇವ್ ಎಷ್ಟಾಗಿದೆ ಅಂತ, ಇಷ್ಟು ಸೇವ್ ಮಾಡಿದ್ದೀವಿ ಅಂತ MRP ಮೇಲೆ. ಸೊ ಏನೋ ಒಂದು ತಗೊಳಕ್ಕೋಗಿ ಇನ್ನೊಂದು ಏನೇನೋ ತಗೊಳ್ಳೋದೇ D mart ನನ್ನ ಪ್ರಕಾರ. ಸೊ ಹೋಗಿರ್ತೀರ, ನಿಮಗೂ ಈ ಥರ ನಮ್ಮ ಥರನೇ ಅನುಭವ ಆಗಿರುತ್ತೆ ಅಂತೇಳಿ ಅಂದ್ಕೊಳ್ತೀನಿ. ಸೊ ಯಾರ್ಯಾರು ಈ ಥರ ಡಿ ಮಾರ್ಟಿಗೆ ಒಂದು ತಗೊಳಕ್ಕೆ ಹೋಗಿ ಇಷ್ಟೆಲ್ಲ ಐಟಮ್ಸ್ ತಗೊಂಡು ಬಂದಿದ್ದೀರಾ ಹೇಳಿ. ನಮ್ಮ ಜೊತೆ ಯಾವಾಗಲೂ ಹಂಗೆ ಆಗ್ತಾಯಿರುತ್ತೆ, ಒಂದು ತಗೊಳ್ಬೇಕು ಅಂತ ಹೋಗ್ತೀವಿ, ಇನ್ನೊಂದು ತೊಗೊಂಡು ಬಂದಿರ್ತೀವಿ. ಸೊ ಇಷ್ಟೇ ನಂದು video. So thank you for watching. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Love you all.